ಸೊ
ಆಮೇಲೆ ಸರ್ ಒಂದ್ ಒಂದ್ ಚಾನಲ್ ಅವರು ನನಗೆ ಫೋನ್ ಮಾಡಿ ಒಂದ್ ಸಾವಿರ ಬೇಕಾ, ಐನೂರು ಬೇಕಾ, ಆ ಎಷ್ಟು ಮೂರ್ ಸಾವಿರ ಬೇಕಾ, ಆಮೇಲೆ ಹತ್ ಸಾವಿರ ಬೇಕಾ, ಇಪ್ಪತ್ ಸಾವಿರ ಬೇಕಾ, ನೀವು ಬಂದ್ ಮಾತಾಡೋದಕ್ಕೆ ಅದೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ನಾನ್ ಬೇಡ ಬೇಡ ಅಂತಾನೆ ಹೇಳಿದೀನಿ. ಎಷ್ಟು ಬೇಕು ಇನ್ ಎಷ್ಟು ಬೇಕು ಹೇಳ್ರಿ ಅಂತ ಅದು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ರೆ ನಾವೇನು ಬೇಡ ಬೇಡ ಅಂತಾನೆ ಹೇಳಿದೀನಿ ಸರ್.
ಹ್ಮ್
ನನ್ನ ನನ್ನ ಹೆಂಡತಿ ಬಂದ್ರೆ ಸಾಕು ಸರ್, ನನ್ ದುಡ್ಡೆಲ್ಲ ಮುಖ್ಯ ಸರ್, ನನ್ನ ಹೆಂಡತಿ ಮುಖ್ಯ ಸರ್. ಮಕ್ಳಿದಾರೆ, ಜೀವನ ಮಾಡ್ಬೇಕೆಲ್ಲ, ಚಿಕ್ಕ ಚಿಕ್ಕ ಮಕ್ಳು.
ಹ್ಮ್ ಅಂದ್ರೆ ನೀವು ದುಡ್ಡು ಕೇಳಿ ನಿಮ್ಮ ಇದನ್ನ ಹಂಚ್ಕೊಳ್ತಿದ್ರಿ ಅಂತ ಹೇಳ್ತಿರೋದಾ ಕೆಲವೊಂದು ಚಾನಲ್ ಅಲ್ಲಿ?
ಹಾ ಹೌದು ಸರ್, ದುಡ್ಡು ಕೇಳಿದಿರಂತ. ನಾವು ದುಡ್ಡು ಯಾವ ಚಾನಲ್ ಒಂದ್ ರೂಪಾಯಿ ತಗೊಂಡಿಲ್ಲ ಸರ್ ದುಡ್ಡು.
ಹ್ಮ್
ಹ್ಮ್ ಒಂದ್ ರೂಪಾಯಿ ಎಲ್ಲೂ ಯಾವ ಚಾನಲ್ ಕಾಸು ತಗೊಂಡಿಲ್ಲ.
ಯಾಕೆ ಈ ರೀತಿಯಾದಂತಹ ಆರೋಪ ಅಥವಾ ಗೊತ್-
ನೋಡಿ ಚಾನಲ್ ಬಿಡ್ತಾನೆ ಇದಾರೆ, ದುಡ್ಡು ತಗೊಂಡು ಈ ತರ ಮಾಡ್ತಾನೆ. ನಾನು ಒಂದ್ ರೂಪಾಯಿ ಯಾರ ಹತ್ರನು ತಗೊಂಡಿಲ್ಲ ಸರ್. ನನ್ ಮಕ್ಕಳನ್ನ ಸಾಕ್ಬೇಕು, ನಾನು ನನ್ನ ಹೆಂಡತಿನ ಸಾಕ್ಬೇಕು, ಇಷ್ಟೇ ಸರ್. ನಾನು ಯಾರ ಹತ್ರನು ತಗೊಂಡು ನನ್ನ ಬದುಕ್ದೋನೇ ಅಲ್ಲ ನಾನು.
ಹ್ಮ್
ನನ್ನ ಹೆಂಡತಿಗೋಸ್ಕರ ನನ್ನ ಮಕ್ಕಳಿಗೋಸ್ಕರ ಇಷ್ಟ ದಿನ ನಾವು ಬದುಕಿದ್ದೆ. ನನ್ನ ಹೆಂಡತಿ ಬಂದೇ ಬರ್ತಾಳೆ ಸರ್, ನನ್ ಕನ್ಫರ್ಮ್ ಇದೆ.
ಹ್ಮ್.
ನನ್ ಮಕ್
ಎಷ್ಟ್ ದಿನ ಆಯ್ತು ಸರ್ ಈಗ ಈ ಘಟನೆ ಆಗಿ ನಿಮ್ಗೆ ಒಟ್ಟಿಗೆ ಒಟ್ಟಾರೆಯಾಗಿ ನಿಮ್ ಲೆಕ್ಕದ ಪ್ರಕಾರ?
ಸರ್ ಇವಾಗ ನೋಡಿ ಮೂವತ್ತೊಂದನೇ ತಾರೀಕು ಹೋಗಿರೋದು ನನ್ನ ಹೆಂಡತಿ.
ಹ್ಮ್
ನಾನು ಒಂದ್ ರೆಕಾರ್ಡ್ ಕಳಿಸ್ತೀನಿ, ಒಂದ್ ಎರಡ್ ರೆಕಾರ್ಡ್ ಇದೆ ನನ್ನ ಹೆಂಡತಿದು, ಅದು ಕಳ್ಸ್ಕೊಡ್ತೀನಿ ನೋಡಿ, ನಾವು ಮಾತಾಡಿರೋದು ಕಳ್ಸ್ಕೊಡ್ತೀನಿ.
ಹ್ಮ್ ಓಕೆ.
ಹ್ಮ್, ಅದು ಹಾಕಿ ಸರ್, ಪರವಾಗಿಲ್ಲ.
ಹ್ಮ್ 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 ಸರಿ ಕಳ್ಸಿರಿ, ಅದೇನಿದೆ ನೋಡೋಣ.
ಹ್ಮ್ ಹ್ಮ್
ಒಟ್ಟು ನೀವು ಮಕ್ಕಳಿಗೋಸ್ಕರ ನಿಮ್ಮ ಹೆಂಡತಿ ಬರಬೇಕು ಅಂತ ಬೇಡ್ಕೊಳ್ತಿದ್ರಿ.
ಹೌದು ಸರ್.
ಓಕೆ ಓಕೆ ಈಗ ಮತ್ತೆ ಬೇರೆ ಬೇರೆ ಅವ್ರನ್ನ ಏನಾದ್ರೂ ಸಂಪರ್ಕ ಮಾಡೋದಕ್ಕೆ ಆ, ಹೋಗಿದ್ರಾ? ಅಂದ್ರೆ ಫೋನ್ ಮಾಡೋದಕ್ಕೆ, ಅವ್ರ ಜೊತೆ ಮಾತನಾಡೋದಕ್ಕೆ ಏನಾದ್ರು ಪ್ರಯತ್ನ ಪಟ್ಟಿದ್ರಾ?
ಸರ್ ಎರಡ್ ಟೈಮು ಕಾಲ್ ಮಾಡಿದೀನಿ.
ಯಾವತ್ತು ಮಾಡಿದ್ರಿ?
ಆ ಮೊನ್ನೆ ಶುಕ್ರವಾರ ಒಂದ್ಸಲಿ, ಶ- ಶುಕ್ರವಾರ ಅಲ್ಲ ಶನಿವಾರ ಒಂದ್ಸಲಿ, ಸಂಡೇ ಒಂದ್ಸಲಿ, ಎರಡ್ ಸಲಿ ಕಾಲ್ ಮಾಡಿದೀನಿ.
ಹ್ಮ್
ಎರಡ್ ಸಲಿನೂ ಮಾತಾಡಿದ್ಲು ನನ್ನ ಹೆಂಡತಿ.
ಹ್ಮ್
ಅವನೇನ್ ಹೇಳ್ತಾನೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ನ್ ಸಂತು ಹೆಂಡತಿ ಬೇಕಂದ್ರೆ ಯಾರನ್ನ ಒಂದ್ ನಾಲ್ಕು ಜನ ಕರ್ಕೊಬಂದು ನ್ಯಾಯ ಕುಣ್ಸಿ ಕರ್ಕೊಂಡ್ ಹೋಗ್ಬೋದು ಅಂತಾನೆ.
ಹ್ಮ್ ಹ್ಮ್
ಯಾಕೆ ಸರ್ ನ್ಯಾಯ ಅವನೇ ಕುಣ್ಸ್ಬೇಕು, ಅವ್ನ್ ಬೇಡ ಅಂತ ಬ- ಇವಾಗ ಸೋಷಿಯಲ್ ಇದ್ರಲ್ಲಿ ಹೇಳಿದಾನಲ್ಲ, ಅದ್ಯಾವ್ದು ಯಾವ ಟಿವಿ ಸರ್ ಅದು,
ಹ್ಮ್ ಹ್ಮ್ ಓಕೆ.
ಬೇಡ ಅಂತ ಹೇಳಿದಾನೆ. ಜೊತೆಲೇ ಇದಾರಲ್ಲ ಸರ್ ಬಸವನಪುರದಲ್ಲಿ ಅವರು.
ಬೇಡ ಅಂದ್ಮೇಲೆ ಯಾಕೆ ಜೊತೆಗಿರ್ಬೇಕು ಅಂತ ನೀವು?
ಹಾ, ಜೊತೆಲೇ ಇದಾನೆ. ನನ್ನ ಹೆಂಡತಿ ನನ್ನ ಹತ್ರ ಬರ್ಲಿ ಸರ್, ಯಾಕೆ ಜೊತೆಲಿ ಇಟ್ಕೊಂಡು ಯಾಕಿದಾನೆ ಅವನು? ಅವ್ರ ಮನೇಲೇ ಇದ್ದಾಳೆ.
ಹ್ಮ್
ನನ್ ಮಗ ವಿಡಿಯೋ ಕಾಲ್ ಮಾತಾಡ್ಬೇಕಪ್ಪ, ಸಂತು ಮನೇನೆ ಅಂತ ಹೇಳ್ತವನೆ ನನ್ ಮಗ ಮನೆ.
ವಿಡಿಯೋ ಕಾಲು ಮಾಡ್ತಾರಾ ಈಗ ಮಗನ್ ಜೊತೆ ಮಾತಾಡ್ತಾರಾ ಲಲಿತ್ ಇವರು ಲೀಲಾ ಅವರು?
ಮೊನ್ನೆ ಮೊನ್ನೆ ಮಾತಾಡಿದ್ರಿ, ಮೊನ್ನೆ ಸಂಡೇ ಮಾತಾಡಿದ್ರಿ.
ಹ್ಮ್
ನನ್ ಮಗಳ ಹತ್ರ ನಾನ್ ಮಾತಾಡಿ ಹತ್ಕೊಂಡೆ ಸರ್. ನನ್ ಮಗಳು ನೋಡಿ ಒಂದ್ ಹದಿನೈದು ದಿವಸ ಆಗಿತ್ತು, ನಾನು ಹತ್ಕೊಂಡ್ಬಿಟ್ಟೆ ನನ್ ಮಗಳ ಮಕ್ಕ ನೋಡ್ದೆ.
ಹ್ಮ್
ಹ್ಮ್ ಯಾಕಂದ್ರೆ ನನ್ನ ಹೆಂಡತಿ ಮಕ್ಳಂದ್ರೆ ನನ್ಗೆ ತುಂಬಾ ಆಸೆ ಸರ್.
ಹ್ಮ್
ನೈಟು ಹಗ್ಲು ದುಡಿತಾ ಇದ್ದೆ, ಇಲ್ಲ ಅಂತ ಹೇಳಿಲ್ಲ
ಅಲ್ಲ ಇಲ್ಲಿ ನೀವು ಒಂದ್ ಕಡೆ ಈ ರೀತಿಯಾಗಿ ಹೇಳ್ತೀರಿ, ಅವರಿದ್ರೆ ಅವನು ಸರಿ ಇಲ್ಲ ಅಂತಾರೆ. ಯಾಕೆ ಏನಿದು ಒಂದು ಕ್ಲಾರಿಟಿ ಇಲ್ಲ ಇಲ್ವಲ್ಲ ಅಂತ ನಿಮ್ಮಿಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರ್ಲಿಲ್ವಾ ಹೆಂಗೆ?
ಸರ್. ನೋಡಿ, ಗಂಡ ಹೆಂಡತಿ ಅನ್ನೋದು ಮಾಮೂಲಿ, ಯಾವಾಗ ಒಂದ್ಸಲಿ ಜಗಳ ಬರೋದು ಎಲ್ಲ ಇದ್ ಮಾಡೋದು ಸರ್. ನಾವ್ ಗಂಡ ಹೆಂಡತಿ ಸಂಬಂಧ ಎಲ್ಲ ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಮೂವತ್ತನೇ ತಾರೀಕು ನಡೆದಿದೆ. ಆ ಇಪ್ಪತ್ತೊಂಬತ್ತನೇ ತಾರೀಕು ನಾವೆಲ್ಲ ಚೆನ್ನಾಗೇ ಇದ್ದೀರಿ ಸರ್.
ಹ್ಮ್
ನಾವೇನ್ ಜಗಳ ಗಿಗಳ ಏನ್ ಆಡ್ಕೊಂಡಿಲ್ಲ. ಆಮೇಲೆ ಇದು ಮಾಡಿದೀನಿ, ಯಾವ್ದು ವರಮಹಾಲಕ್ಷ್ಮಿ ಹಬ್ಬ ಮಾಡಿದೀರಿ, ಭೀಮ್ ನಮಾಸೆ ಮಾಡಿದಿರಿ, ಪ್ರತಿ ಒಂದು ಮಾಡಿದಿರಿ. ಅವ್ರ ಚಿಕ್ಕಪ್ಪನ ಮನೆಗೆ ಹೋಗಿದ್ದೀರಿ, ಎಲ್ಲಾರ್ ಮನೆಗೂ ನಾವು ಹೋಗ್ಬಿಟ್ಟು ಹೋಗ್ಬಿಟ್ಟು ಚೆನ್ನಾಗೇ ಬರ್ತಾ ಇದೀರಿ.
ಹ್ಮ್ ಹ್ಮ್.
ಹ್ಮ್ ಸುಳ್ಳು ಸುಳ್ಳಿನ ಹೇಳಕ್ ನನ್ಗೆ ಇದೆಲ್ಲ.
ಓಕೆ.
ಹ್ಮ್ ಎಲ್ಲಾರ್ ಮನೆಗೆ ಹೋಗ್ಬಿಟ್ಟು ಹೋಗ್ ಬರ್ತಾ ಇದ್. ನನ್ನ ಹತ್ರ ಚೆನ್ನಾಗೇ ನಡ್ಕೊಂಡಿದ್ಲು ಸರ್. ಅವಳೇ ಹೇಳ್ತಾಳಲ್ಲ ಎರಡು ವರ್ಷದಿಂದ ನಾನು ಇದ್ ಮಾಡ್ತಾ ಇದೀನಿ ಅಂತ.
ಹಾ.
ಯಾಕೆ ಸರ್ ನನ್ಗೆ ನನ್ನ ಹೆಂಡತಿ ಮೋಸ ಮಾಡಿರ್ಬೋದು ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಎಲ್ಲೇ ಇರ್ಲಿ ನನ್ನ ಹೆಂಡತಿನ ಕೈ ಮುಗಿದು ಕೇಳ್ಕೊಂತ ಇದೀನಿ, ನನ್ನ ಹೆಂಡತಿ ಬಂದೇ ಬರ್ತಾಳೆ, ದೇವ್ರೇ ನಮ್ಮಪ್ಪ ಅಂತ ಬೇಡ್ಕೊಂತಾನೆ ಇದೀನಿ. ನನ್ಗೋಸ್ಕರ ಇಲ್ದವ್ರು ನನ್ನ ಚಿಕ್ಕ ಮಕ್ಕಳಿಗೋಸ್ಕರ ಬರ್ಲಿ ಸರ್, ಬಂದ್ ಸಂಸಾರ ಮಾಡ್ಲಿ ಸರ್.
ಓಕೆ, ಮಕ್ಕಳ ಭವಿಷ್ಯಕ್ಕೆ.
ಹೌದು ಸರ್, ನನ್ ಮಗ ಚಿಕ್ಕವನ್ ಅಮ್ಮ ಅಮ್ಮ ಅಂತಾನೆ ಸರ್ ನೈಟ್ ಎಲ್ಲ ಸರ್, ಇವಾಗೂನು ಸರ್.
ನಿದ್ದೆಗಣ್ಣಲ್ಲೆಲ್ಲ ಕನವರ್ಸ್ತಾನ?
ಹೌದೌದು ಸರ್, ನಿದ್ದೆ ಕಣ್ಣಲ್ಲೆಲ್ಲ ಕನ್ವರ್ಸ್ತಾನೆ.
ಹ್ಮ್
ಹ್ಮ್ ಅದೇ ಮೇಲೆ ಬೇಜಾರಾಗುತ್ತೆ ಸರ್. ನನ್ನ ಹೆಂಡತಿ ಬರ್ತಾಳೆ ಸರ್, ನನ್ ಖಂಡಿತ ನಂಬಿಕೆ ಇದೆ. ನನ್ನ ಹೆಂಡತಿ ನನ್ನ ಮಗಳು ಇಬ್ರು ಬಂದೇ ಬರ್ತಾಳೆ.
ಹ್ಮ್ ನಿಮ್ ಹೆಂಡತಿ ನಿಮ್ ಆ, ಮಕ್ಕಳ ಮೇಲೆಲ್ಲ ಪ್ರೀತಿ ಇದ್ರು, ಚೆನ್ನಾಗಿ ನೋಡ್ಕೋತಾ ಇದ್ರು.
ಹಾ, ಚೆನ್ನಾಗ್ ನೋಡ್ಕೊಂತಾ ಇದ್ಲು ಸರ್ ನನ್ನ ಹೆಂಡತಿ, ಯಾಕೆ ಸುಳ್ಳು ಹೇಳ್ಬೇಕು.
ಹ್ಮ್
ನನ್ನ ಹೆಂಡತಿ ಮಕ್ಕಳನ್ನ ಗಿಕ್ಕಳನ್ನ ಎಲ್ಲಾ ಸ್ಕೂಲ್ ಬಿಡೋದು ಅವೆಲ್ಲ ಚೆನ್ನಾಗ್ ನೋಡ್ಕೊಂತಾ ಇದ್ಲು, ಸುಳ್ಳು ಹೇಳ್ಬಾರ್ದು.
ಹ್ಮ್ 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 ಸೊ ನೀವೇನ್ ಕೆಲಸ ಮಾಡ್ಕೊಂಡಿರೋ ಇರೋದು ಸಂತು ಇವರು ನೀವು ಮಂಜು ಅವರು?
ಹ್ಮ್ ಸರ್ ನಾನು ಎಲ್ಲ ವರ್ಲ್ಡ್ ಕಾರ್ ಓಡಿಸ್ತಾ ಇದೀನಿ ಸರ್, ಓಲಾ ಊಬರ್ ಓಡಿಸೋದು.
ಹಾ.
ನಾನ್ ಬರೀ ಏರ್ಪೋರ್ಟೇ ಸರ್ ಹೊಡಿತಾ ಇದು.
ಹ್ಮ್ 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 ಹ್ಮ್
ಕೊಟ್ಟಿಗೆರೆಯಿಂದ ಒಂದ್ ಏರ್ಪೋರ್ಟ್ ಡ್ಯೂಟಿ ತಗೊಂಡ್ಬಿಟ್ರೆ ಮೂರ್ ಅವರ್ ಬೇಕು. ನಾನು ಸಿಟಿಲೇ ಹೋಯ್ತಾ ಇದ್ದೆ, ಒಂದ್ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ.
ಹ್ಮ್
ತಿರ್ಗಾ ಹತ್ ಕಡೆಯಿಂದ ಯಾವ್ದಾನ ಒಂದ್ ಸಾವಿರ ರೂಪಾಯಿ ಡ್ಯೂಟಿ ಹಾಕೊಂಡ್ ಬರ್ತಾ ಇದೆ.
ಹ್ಮ್
ಈ ಡೈಲಿ ಒಂದ್ ಮೂರ್ ಸಾವಿರ ಮಾಡಿ ಒಂದು ಏಳ್ನೂರು ರೂಪಾಯಿ ಡೀಸೆಲ್, ಒಂದ್ ನೂರ ಐವತ್ತು ಇನ್ನೂರು ರೂಪಾಯಿ ಊಟ ಹೋಗೋದು.
ಹ್ಮ್
ಡೈಲಿ ಒಂದ್ ಎರಡು ಎರಡೂವರೆ ಸಾವಿರ ಉಳ್ಸ್ಕೊಂಡ್ ಮನೆಗೆ ಹೋಯ್ತಾ ಇದೆ ಸರ್. ಮಕ್ಳಿದಾರಲ್ಲ ಸರ್, ಹನ್ನೊಂದು ವರ್ಷ ಅವಳು ಹೇಳಿದಾಳೆ ಸರ್ ಅದೆಲ್ಲ ಸುಳ್ಳು ಸರ್.
ಹ್ಮ್ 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 ನಿಮ್ಮ ಹೆಂಡತಿ ಎಲ್ಲಿ ಯಾವ್ದು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ?
ಯಾವ ಕೆಲ್ಸಕ್ಕೆ ಹೋಗಲ್ಲ ಸರ್ ನನ್ನ ಹೆಂಡತಿ, ಮನೆ ಕೆಲಸದವ್ರನ್ನ ಇಕ್ಕಿದೀನಿ.
ಮನೇಲಿ ಕೆಲಸದವ್ರು ಇದ್ದಾರಾ?
ಹ್ಮ್ ನಮ್ಮ ಮನೇಲಿ ಒಂದ್ ಅಜ್ಜಿ ಕೆಲಸದವ್ರನ್ನ ಈ ನಡುವೆ ಇಕ್ಕಿದೀನಿ.
ಹ್ಮ್
ಫಸ್ಟ್ ಇಕ್ಕಿದ್ದೆ ಒಂದು ಎಂಟು ವರ್ಷ ಇಕ್ಕಿದ್ದೆ. ಆಮೇಲೆ ನನ್ ಕಷ್ಟ ಆಯ್ತು ಅನ್ಬಿಟ್ಟು ನಾನೇ ಬಿಡಿಸ್ಬಿಟ್ಟೆ.
ಹ್ಮ್ ಹ್ಮ್
ಆಮೇಲೆ ಇವಾಗ ಒಂದ್ ಟೂ ಇಯರ್ಸ್ ಬಿಡಿಸಿ ತಿರ್ಗಾ ಕೆಲಸದವ್ರನ್ನ ಇಕ್ಕಿದ್ದೆ ಮೊನ್ನೆ. ಕೋಲ್ಡ್ ಆಗುತ್ತೆ ರೀ ನನ್ ಕೈಯಲ್ಲಿ ಅಂದ್ಲು.
ಹ್ಮ್ ಹ್ಮ್
ಸರಿ ಆಯ್ತಮ್ಮ ತಗೋ ಕೆಲಸದವ್ರನ್ನ ಅಂದ್ಬಿಟ್ಟು ಒಂದ್ ಅಜ್ಜಿ ಆ, ಅಲ್ಲಿ ಹೂವ ಕೊಡೋರ್ ಅಜ್ಜಿನೇ ಬರ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆ ಅಜ್ಜಿಗೆ ಎರಡೂವರೆ ಸಾವಿರ ಒಪ್ಸಿದ್ಲು. ಸರಿ ಆಯ್ತು ಮಾಡ್ಕೊ ಅಂದೆ.
ಹ್ಮ್
ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಆ ಅಜ್ಜಿ ಎಲ್ಲ ಹೊಂಟೋಗ್ಬಿಡೋಳು.
ಹ್ಮ್ ಹ್ಮ್ ಹ್ಮ್
ಸರಿ ಅಮ್ಮ ಆಯ್ತು ಅಂದ್ಬಿಟ್ಟು ಮನೆ ಕೆಲಸದವ್ರನ್ನ ಇಕ್ಕಿದ್ದೆ ಸರ್ ನಾನು.
ಹ್ಮ್ ಇಷ್ಟ್ ಚೆನ್ನಾಗೇ ನೋಡ್ಕೋತಿದ್ರಿ.
ಸರ್ ಚೆನ್ನಾಗಿ ಅವಳಿಗೆ ಬೇಕಾಗಿ ಚಪ್ಪಲಿ ಬೇಕಾಗಿದ್ದೆಲ್ಲ ಕೊಡಿಸ್ತಾ ಇದ್ದೆ ನಾನು. ಇಲ್ಲ ಅವಳ ಇಲ್ಲ ಅನ್ಬಿಡ್ಲಿ, ಬೇಕಾಗಿದ್ದೆಲ್ಲ ಕೊಡ್ಸಿದೀನಿ ನಾನು ನನ್ನ ಹೆಂಡತಿಗೆ.
ಹ್ಮ್ ಆದ್ರೂ ಚೆನ್ನಾಗಿ ನೋಡ್ಕೊಂಡಿರ್ಲಿಲ್ಲ ಅಂತಾರಲ್ಲ ಲ- ಲೀಲಾ ಅವರು, ಯಾಕೆ ಏನು ಅಂತ ಗೊತ್ತಾಗ್ತಿಲ್ಲ.
ಅದೇ ಸರ್ ಏನು ಪ್ರಾಬ್ಲಮ್ ಅಂತಾನೆ ಸರ್. ನಾನ್ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಎಲ್ಲ
ನೀವು ಸುಳ್ಳು ಹೇಳ್ತಿದ್ದೀರಾ, ಅವ್ರು ಸುಳ್ಳು ಹೇಳ್ತಿದಾರ, ನೀವು ಸತ್ಯ ಹೇಳ್ತಿದಾರ, ಅವ್ರು ಸತ್ಯ ಹೇಳ್ತಿದಾರ, ಏನು ಗೊತ್ತಾಗ್ತಿಲ್ಲಲ್ಲ.
ಸರ್ ಸರ್ ನೋಡಿ, ಜನರಿಗೆ ಎಲ್ಲಾರ್ಗು ಗೊತ್ತು ಅಲ್ಲಿ ಹನ್ನೊಂದು ವರ್ಷದಿಂದ ಸಂಸಾರ ಮಾಡಿದೀನಿ.
ಹ್ಮ್
ಯಾರನ ಇಲ್ಲ ಅನ್ಬಿಡ್ಲಿ ಸರ್, ಆ ತರ ಅನ್ಬಿಟ್ರೆ ನಲ್ಲೇ ಪ್ರಾಣ ಕಳ್ಕೊಂಡ್ಬಿಡ್ತೀನಿ ಸರ್.
ಪ್ರಾಣ ಕಳ್ಕೊಳ್ಳೋ ಮಾತೆಲ್ಲ ಬೇಡ, ಎಲ್ಲ ಚೆನ್ನಾಗಿರ್ಬೇಕು. ಯಾಕಂತಂದ್ರೆ ಈಗ ಮಕ್ಕಳ ಬಗ್ಗೆ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು ನೀವೆಲ್ಲ.
ನೋಡಿ ಸರ್, ನನ್ ಮಕ್ಕಳಿಗೋಸ್ಕರನೇ ನೋಡಿ ಮೊನ್ನೆ ನನ್ ಕ್ಯಾಬ್ ಓಡ್ಸಿ ಕೂಡ ಆದ್ರೂನು ನನ್ ಮಕ್ಕಳಿಗೆ ಐದೈದು ಸಾವಿರ ಇಬ್ರಿಗೂ ಫೀಸ್ ಕಟ್ಟಿದೀನಿ.
ಹ್ಮ್
ಇವತ್ತೈದು ಸಾವಿರ ಕಟ್ಟಿದೀನಿ, ನಿನ್ನೆ ಒಬ್ಬನಿಗೆ ಐದು ಸಾವಿರ ಕಟ್ಟಿದೀನಿ, ಕಾರ್ ಓಡಿಸಿ ಕಟ್ಟಿದೀನಿ ಸರ್ ನಾನು.
ಹ್ಮ್
ಯಾಕಂದ್ರೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ ಅಂತ ಹೇಳ್ದ ದೊಡ್ಡವನು, ಚಿಕ್ಕವನು ಹಾಲ್ ಟಿಕೆಟ್ ಕೊಟ್ಟಿಲ್ಲಪ್ಪ ಅಂದ.
ಹ್ಮ್ ಹ್ಮ್
ಒಂದ್ ನಾಲ್ಕೈದು ದಿವಸದಿಂದ ಕ್ಯಾಬ್ ಓಡಿಸಿ ಇವಾಗ ಕೊಟ್ಟಿದೀನಿ ಸರ್.
ಹ್ಮ್.
ಹ್ಮ್ ನಾವು ಕ್ಯಾಬ್ ಓಡಿಸ್ರೆ ಸರ್ ಊಟ ನಮ್ಗೆ ಇಲ್ಲೋರು ಇಲ್ಲ.
ಹ್ಮ್ ಹ್ಮ್
ಫಸ್ಟ್ ಟ್ರಕ್ ಎಲ್ಲ ಇತ್ತು, ಟ್ರಕ್ ಎಲ್ಲ ಲಾಸ್ ಆಯ್ತು.
ಹ್ಮ್
ಫಸ್ಟ್ ಟ್ರಕ್ ಎಲ್ಲ ಇಕ್ಕಿದೆ ಸರ್ ನಾನು.
ನಿಮ್ದೇ ಸ್ವಂತದ್ದು?
ಹಾ, ಸ್ವಂತ ಟ್ರಕ್ ಎಲ್ಲ ಇಕ್ಕಿದೆ.
ಹ್ಮ್
ಆಮೇಲೆ ಸರ್ ಆ ಹೋದ್ ತಿಂಗಳು ಒಂದ್ ಕಾರು ಅವಳದು ಮಾರ್ಬಿಟ್ಟಿದೆ ನಾನು, ಕಂಟಿನ್ಯೂ ಲೋನ್ಗೆ ಕೊಟ್ಬಿಟ್ಟಿದೆ ನಮ್ಮ ವೈಫ್ದು.
ಹ್ಮ್
ಗಾಡಿ ಎಲ್ಲ ಹಿಂಗಾದ್ಮೇಲೆ ಎಲ್ಲ ಲಾಸ್ ಆಗೋದ್ರಿ, ಕಂಟಿನ್ಯೂ ಲೋನ್ಗೆ ಒಂದ್ ಕಾರ್ ಕೊಟ್ಬಿಟ್ಟಿದೆ ಎರಡ್ ಲಕ್ಷಕ್ಕೆ ಅವ್ರಿಗೆ.
ಹ್ಮ್ ಹ್ಮ್
ಅದು ಎರಡ್ ಲಕ್ಷದ ಚಿಲ್ಲರೆ ಕೊಟ್ಟು ನಾನು ಕಾರ್ ಎತ್ಕೊಂಡ್ ಬಂದಿದ್ದು. ನಾನು ನಮ್ಮ ಮಿಸ್ಸಸ್ ನಿಜಾನೇ, ಬೇರೆಯವ್ರ ಹತ್ರ ಅದು ಅಡ ಇಕ್ಕಿದಿರಿ, ಅದು ನಿಜಾನೇ.
ಹ್ಮ್ ಹ್ಮ್
ಯಾಕಂದ್ರೆ ಅದಕ್ಕೆ ಬಡ್ಡಿ ಇವಾಗ ಆ ಇಪ್ಪತ್ತೆರಡನೇ ತಾರೀಕು ಬಂದ್ರೆ ಬಡ್ಡಿ ಕಟ್ಬೇಕು. ನಾನು ಅದು ಮಾತಾಡಿದೀನಿ ಅವಳ ಹತ್ರ, ನೋಡಮ್ಮ ಕಾರ್ದು ಏನಿದೆಯೋ ಅದು ಆ ಸೈನ್ ಹಾಕೊಡು, ಇಕ್ಕೊಳಂಗಿದ್ರೆ ನೀನೇ ಆ ಕಾರ್ ಇಕ್ಕೊಂಬಿಡು ಅದು ಹೇಳಿದೀನಿ.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಅಲ್ಲಿ ತಿರ್ಗಾ ಅವಳಿಗೆ ಹೇಳ್ದೆ, I love you ಚಿನ್ನಿ, ಬಂದ್ಬಿಡೆ ಎಲ್ಲಾನ ಇರ್ಲಿ ಅಂತ ಅದು ಹೇಳಿದೀನಿ ಅವಳಿಗೆ.
ಹ್ಮ್
ನನ್ನ ಹತ್ರ ಎಲ್ಲ ರೆಕಾರ್ಡ್ ಇದೆ, ಎಲ್ಲ ಕಳ್ಸ್ಕೊಡ್ತೀನಿ. ನನ್ನ ಮಕ್ಕಳು ಮಾತಾಡಿರೋದು ಎಲ್ಲ ಇದೆ ರೆಕಾರ್ಡು, ನಾನೆಲ್ಲ ಕಳ್ಸ್ಕೊಡ್ತೀನಿ.
ಹ್ಮ್ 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 ಹ್ಮ್
ನನ್ನ ಹೆಂಡತಿ ಎಲ್ಲೇ ಇರ್ಲಿ ಸರ್, ತುಂಬಾ ಒಳ್ಳೊಳ್ಳೆ ಸರ್ ಅವಳು, ನನ್ಗೆ ಗೊತ್ತು ಸರ್.
ಹ್ಮ್
ಯಾಕಂದ್ರೆ ಇವ್ನ್ ಬ್ರೈನ್ ವಾಶ್ ಮಾಡ್ಬಿಟ್ಟಿದ್ದಾನೆ ಸರ್ ನನ್ನ ಹೆಂಡತಿ ತುಂಬಾ ಒಳ್ಳೆಯವಳು ಸರ್.
ಒಟ್ಟು ಸಂತೂನೇ ಏನೋ ಬ್ರೈನ್ ವಾಶ್ ಮಾಡಿ ಕರ್ಕೊಂಡು ಹೋಗಿದ್ದಾನೆ ಅಂತ ನೀವ್ ಹೇಳೋದು.
ಹಾ ಹೌದು ಹೌದು ಸರ್, ನನ್ನ ಹೆಂಡತಿ ತುಂಬಾ ಒಳ್ಳೆಯವಳು ಸರ್, ನಾನೇ ಹೇಳ್ತೀನಲ್ಲ.
ಹ್ಮ್ ಮತ್ತೆ ನಿಮ್ ಹೆಂಡ್ತಿ ನೀವ್ ಕೆಟ್ಟವ್ರು ಅಂತಿದಾರಲ್ಲ.
ಇಲ್ಲ ಸರ್, ನನ್ನ ಹೆಂಡತಿ ತುಂಬಾ
ಇಲ್ಲ, ಹೇಳ್ತಿದ್ದಾರೆ, ಹೇಳ್ತಿರೋದನ್ನೇ ನೀವು ಗಮನಿಸಿದ್ರಿ ಅನ್ಕೋತೀನಿ.
ಸರ್, ಯಾಕಂದ್ರೆ ಅವಳಿಗೆ ಬ್ರೈನ್ ವಾಶ್ ಮಾಡ್ಬಿಟ್ಟಿದ್ದಾರೆ ಇವಾಗ,
ಹ್ಮ್
ಚೆನ್ನಾಗ್ ಬ್ರೈನ್ ವಾಶ್ ಮಾಡ್ಬಿಟ್ಟಿದ್ದಾರೆ ಅವಳಿಗೆ.
ಹ್ಮ್
ಆಮೇಲೆ ಈ ಸೀರೆ ತಗೊಟ್ಟಿರೋದು, ಆಮೇಲೆ ದುಡ್ಡು ಹಾಕಿರೋದು ಐನೂರು ಸಾವಿರ, ಆಮೇಲೆ ಮಗಳಿಗೆ ನಾಲ್ಕು ಲಕ್ಷ ದುಡ್ಡು ಹಾಕ್ತೀನಿ ಅಂತ ಹೇಳಿರೋದು ಅವನ ಅಕೌಂಟ್ಗೆ.
ಹ್ಮ್
ಪ್ರತಿ ಒಂದು ರೆಕಾರ್ಡ್ ಇದೆ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಕಳ್ಸ್ಕೊಡ್ತೀನಿ ನೋಡಿ ಸರ್, ಎಲ್ಲ ಹಾಕಿ ಸರ್, ಪರವಾಗಿಲ್ಲ.
ಹ್ಮ್ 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 ಹ್ಮ್
ಹ್ಮ್.